Darshan ಭೇಟಿಗೆ ಆಗಮಿಸಿದ್ದ ನಟ Vinod Prabhakar ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮನ. ಅವಕಾಶ ಸಿಕ್ಕರೆ ದರ್ಶನ್ ಭೇಟಿ ಮಾಡಲಾಗುತ್ತೆ. ಸ್ನೇಹಿತರ ಜೊತೆ ಆಗಮಿಸಿರುವಂತಹ ನಟ Vinod Prabhakar.
ಗಾಡಿ ಎಲ್ಲ ಹಾಕಿ. ಹಾ, ಗಾಡಿ ಗಾಡಿಯಿಂದ ಹಿಂದೆ ಬನ್ನಿ ಸರ್. ಹಿಂದೆ.
ಕೊಟ್ಟಿದ್ದೆ ಆಗ್ಲೇ. ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ, ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದು ಮಾಡಿದ್ದಾರೆ. ಟ್ರೈ ಮಾಡ್ತೀನಿ.
ಏ ಯಾರಲ್ಲಿ? ಓಯ್ ಏ ಕರ್ಕೊಬಲ್ಲಿ ಅವ್ರನ್ನ ಯಾರು?
ಅಣ್ಣ ಅಣ್ಣ ಸ್ವಲ್ಪ ಅಣ್ಣ ಅಣ್ಣ.
ಏಯ್ ಬರಲ್ಲಿ, ಏಯ್ ಕರ್ಕೊಬರ ಹೋಗ. ಏ ಬರಲಿ, ಹೋಗ ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ, ಏ ಸಲೀಂ ಕರ್ಕೊಬ, ಹೋಗ್ ಕರ್ಕೊಬ. ಹಿಂದೆ.
ಕೊಟ್ಟಿದ್ದೆ ಆಗ್ಲೇ. ಹಾಂ ಸರ್, ಅದೇ ಟ್ರೈ ಮಾಡ್ತೀನಿ, ಇಲ್ಲ ಅಂತ ಬರೀ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದು ಮಾಡಿದ್ದಾರೆ. ಟ್ರೈ ಮಾಡ್ತೀನಿ.
ಏ ಯಾರಲ್ಲಿ? ಓಯ್ ಏ ಕರ್ಕೊಬಲ್ಲಿ ಅವ್ರನ್ನ ಯಾರು?
ಅಣ್ಣ ಅಣ್ಣ ಸ್ವಲ್ಪ ಅಣ್ಣ ಅಣ್ಣ.
ಏಯ್ ಬರಲಿ, ಏಯ್ ಕರ್ಕೊಬರ ಹೋಗ. ಏ ಬರಲಿ, ಹೋಗ ಕರ್ಕೊಬರ್ರಿ ಅವ್ರು, ಕರ್ಕೊಬರ್ರಿ. ಏ ಹೋಗ್ರಿ ಯಾಕ್ರಿ? ಏ ಹೋಗ, ಏ ಸಲೀಂ ಕರ್ಕೊಬ, ಹೋಗ್ ಕರ್ಕೊಬ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.